marathon ಶಕ್ತಿಯ ಪರೀಕ್ಷೆಯಲ್ಲ, ಆತ್ಮ ಸಾಕ್ಷಾತ್ಕಾರದ ಹಾದಿ. ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ. ನಾವು ಪ್ರತಿದಿನವೂ ಕೆಲವೊಂದು ಗುರಿಗಳನ್ನು ಹೊಂದಿ ಬದುಕು ಸಾಗಿಸುತ್ತೇವೆ. ಆದರೆ ಕೆಲವೊಮ್ಮೆ ಈ ಗುರಿಗಳು ಕೇವಲ ನಮ್ಮ ಮನಸ್ಸಿನೊಳಗಿನದಾಗಿರಬಹುದು. ನಾವು ಯಾರು? ನಾವು ಎಷ್ಟು ಶಕ್ತಿಶಾಲಿಗಳು? ನಾವು ಯಾವ ಮಟ್ಟದವರೆಗೆ ಮುಂದುವರಿಯಬಹುದು? ಈ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಒಂದು ಅಪರೂಪದ ಅವಕಾಶವೇ marathon. ಈ marathon ಹೇಗೆ ಶುರುವಾಯಿತು ಎನ್ನುವ ಕತೆ ರೋಮಾಂಚಕಾರಿಯಾಗಿದೆ. ಗ್ರೀಕ್ ಸಿಪಾಯಿ ಫೈಡಿಪಿಡಿಸ್ ಕ್ರಿಸ್ತಪೂರ್ವ 490ರಲ್ಲಿ ಪರ್ಷಿಯನ್ನರ ವಿರುದ್ಧ ನಡೆದ marathon ಕದನದಲ್ಲಿ ಗ್ರೀಕ್ ವಿಜಯವನ್ನು ಘೋಷಿಸಲು ಮ್ಯಾರಥಾನ್ನಿಂದ ಅಥೆನ್ಸ್ಗೆ ಸುಮಾರು 40 ಕಿಲೋಮೀಟರ್ ಓಡಿದ್ದನೆಂದು ವರದಿಯಾಗಿದೆ. ಸುದ್ದಿಯನ್ನು ತಲುಪಿಸಿದ ಮೇಲೆ ಅವರು ಬಳಲಿಕೆಯಿಂದ ಸಾವನ್ನಪ್ಪಿದರೆಂದು ಹೇಳಲಾಗುತ್ತದೆ. ಫ್ರೆಂಚ್ ಭಾಷಾಶಾಸ್ತ್ರಜ್ಞ ಮೈಕಲ್ ಬ್ರಿಯಾಲ್ ಅವರು ಫೈಡಿಪಿಡಿಸ್ ಅವರ ಪೌರಾಣಿಕ ಓಟದ ಸ್ಮರಣಾರ್ಥ ಮ್ಯಾರಥಾನ್ನಿಂದ ಅಥೆನ್ಸ್ವರೆಗಿನ ದೀರ್ಘ ದೂರ ಓಟವನ್ನು ಪ್ರಸ್ತಾಪಿಸಿದರು. 1896ರಲ್ಲಿ ಆಧುನಿಕ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ marathon ಅನ್ನು ಪರಿಚಯಿಸಲಾಯಿತು. ಇದರ ದೂರ ಸುಮಾರು 25 ಮೈಲಿಗಳಾಗಿದ್ದು, ಇದು ಫೈಡಿಪಿಡಿಸ್ ಓಟದ ಉದ್ದವನ್ನು ಪ್ರತಿಬಿಂಬಿಸುತ್ತದೆ. 1908ರ ಲಂಡನ್ ಒಲಿಂಪಿಕ್ಸ್ನಲ್ಲಿ ಮಾರ್ಗ ಹೊಂದಾಣಿಕೆಗಳಿಂದಾಗಿ 42.195 ಕಿಲೋಮೀಟರ್ ಎಂದು ನಿರ್ಧರಿಸಲಾಯಿತು. ಹಾಗೆಯೇ ಭಾರತದಲ್ಲಿ ಮೊದಲ marathon 1918ರಲ್ಲಿ ಪುಣೆಯಲ್ಲಿ ನಡೆಯಿತು. marathon ಎಂದರೆ ಕೇವಲ ಓಟವಲ್ಲ, ಅದು ಶರೀರದ ಶಕ್ತಿಯ ಪೂರೈಕೆ ಮಾತ್ರವಲ್ಲ, ಅದು ಮನಸ್ಸಿನ ಸ್ಥೈರ್ಯ, ನಂಬಿಕೆ ಮತ್ತು ಶಿಸ್ತುಪಾಲನೆಯ ಪರೀಕ್ಷೆಯಾಗಿದೆ. ಪ್ರತಿ marathon ಓಟಗಾರರಲ್ಲಿ ಅವರದೇ ಆದ ಕತೆಗಳಿವೆ. ಆ ಆಳವಾದ ತಾಳ್ಮೆಯ ಪಾಠ, ಅಷ್ಟೇ ಗಟ್ಟಿ ನಿರ್ಧಾರ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ತಮ್ಮ ಮೇಲಿನ ನಂಬಿಕೆ. ಮೊದಲ ಕಿಲೋಮೀಟರ್ಗಳಲ್ಲಿ ಉತ್ಸಾಹ ಉಕ್ಕುತ್ತದೆ. ಓಟಗಾರರು ನಗುಮುಖದಿಂದ ಆರಂಭಿಸುತ್ತಾರೆ. ಆದರೆ ಕೆಲವೇ ಕ್ಷಣಗಳಲ್ಲಿ ದೇಹ ತನ್ನ ನೆಪಗಳನ್ನು ಹುಡುಕಲು ಆರಂಭಿಸುತ್ತದೆ. ಕಾಲುಗಳು ಬಾಧಿಸುತ್ತವೆ, ಉಸಿರು ತೀವ್ರಗೊಳ್ಳುತ್ತದೆ, ಶಕ್ತಿಯ ಪ್ರಮಾಣ ಕಡಿಮೆಯಾಗುತ್ತದೆ. ಈಗಲೇ ಆರಂಭವಾಗುತ್ತದೆ ನಿಜವಾದ marathon, ಮನಸ್ಸಿನ ಸಂಯಮದ ತಾಳ್ಮೆಯ ಪರೀಕ್ಷೆ. ಇಲ್ಲಿ ಪ್ರತಿಯೊಂದು ಹೆಜ್ಜೆಗೆ ಅರ್ಥವಿದೆ, ಪ್ರತಿಯೊಂದು ಉಸಿರಾಟ ಒಂದು ನಿರ್ಧಾರವಾಗಿದೆ. ಮುಂದೆ ಸಾಗಬೇಕೋ ಅಥವಾ ನಿಲ್ಲಬೇಕೋ. ಹೆಚ್ಚು ಮಂದಿ ಮ್ಯಾರಥಾನನ್ನು ಗೆಲ್ಲಲು ಓಡುವುದಿಲ್ಲ, ಅವರು ಓಡುವುದು ತಮ್ಮನ್ನು ತಾವು ಅರ್ಥ ಮಾಡಿಕೊಳ್ಳಲು, ತಮ್ಮ ಶಕ್ತಿಯ ಮಿತಿಗಳನ್ನು ತಿಳಿಯಲು, ತಮ್ಮ ಗುರಿಯನ್ನು ತಲುಪಿರುವುದಕ್ಕೆ ಸಾಕ್ಷಿ ಹುಡುಕಲು. ಆದರೆ ಮುಕ್ತಾಯ ರೇಖೆ ತಲುಪಿದಾಗ ಪ್ರತಿಯೊಬ್ಬ ಓಟಗಾರನಿಗೆ ಒಂದೇ ಅನುಭವ, ನಾನು ಸಾಧಿಸಿದೆ ಎನ್ನುವ ಖುಷಿ. ಅವರಿಗೆ ಲಭಿಸುವ ಆ ಪದಕವೊಂದು ಲೋಹದ ತುಣುಕಲ್ಲ, ಅದು ಪ್ರತಿಯೊಂದು ಕಂಬನಿಯನ್ನು, ಪ್ರತಿಯೊಂದು ಸಂದೇಶವನ್ನು, ಸಂಶಯವನ್ನು ಒಮ್ಮೆ ಸವಾಲಾಗಿ ಎದುರಿಸಿದ ಸ್ಮರಣೆಯ ಗುರುತು. 42.197 ಕಿಲೋಮೀಟರ್ ಉದ್ದದ ಈ ಓಟ ಬರೀ ಓಟವಾಗಿರದೆ ಅನೇಕ ಪಾಠಗಳನ್ನು ಕಲಿಸುವ ಅವಕಾಶವಾಗಿದೆ. 30 ಕಿಲೋಮೀಟರ್ಗಳನ್ನು ಕಾಲುಗಳಿಂದ, 10 ಕಿಲೋಮೀಟರ್ ಯೋಜನೆಯಿಂದ, 2 ಕಿಲೋಮೀಟರ್ ಪ್ರೀತಿಯಿಂದ, ಉಳಿದ 197 ಮೀಟರ್ ಅಶ್ರುಗಳಿಂದ ಓಡುವುದು ಎಂದು ಎಲ್ಲೋ ಓದಿದ ನೆನಪು. ಅದಕ್ಕಾಗಿಯೇ ನಮ್ಮ ಜೀವನದಲ್ಲೊಂದು marathon ಇರಲಿ. ಅದು ಓಟದ marathon ಆಗಬೇಕಿಲ್ಲ, ಅದು ನಮಗೆ ಪಾಠ ನೀಡುವ ಯಾವುದಾದರೂ ಗುರಿಯಾಗಿರಲಿ. ಮುಂದೆ ನಡೆಯೋಣ. ಎಷ್ಟು ವಿಸ್ತಾರವಿದೆ ಎಂಬುದರ ಕಡೆ ಗಮನ ಕೊಡದೆ ಅದನ್ನು ಹೇಗೆ ನಿಭಾಯಿಸಿದ್ದೀವಿ ಅನ್ನುವ ಕಡೆ ಗಮನವಿರಲಿ. ಈ ಮ್ಯಾರಥಾನನ್ನು ನಮಗಾಗಿ ಓಡೋಣ.